ಮುಸ್ಲಿಂ ಎಂಬ ಕಾರಣಕ್ಕೆ ಭಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡಿಸುವ ರಾಜ್ಯ ಸರ್ಕಾರದ ನಿರ್ಧಾರವನ್ನ ಬಿಜೆಪಿ ನಾಯಕರು ವಿರೋಧಿಸುತ್ತಿದ್ದಾರೆ. ಇವತ್ತು ನಾಡಹಬ್ಬ ಆಚರಣೆಯಲ್ಲಿ ಧರ್ಮವನ್ನ ತಳುಕು ಹಾಕುತ್ತಿರುವ ಬಿಜೆಪಿ ನಾಯಕರು ತಾವು ಅಧಿಕಾರದಲ್ಲಿದ್ದಾಗ ನಡೆದುಕೊಂಡ ರೀತಿಗಳನ್ನ ನೋಡೋಣ. 2009ರಲ್ಲಿ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ದಸರಾ ಉದ್ಘಾಟನೆಗೆ ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರನ್ನ ಆಹ್ವಾನಿಸಲು ತೀರ್ಮಾನಿಸಲಾಗಿತ್ತು. ಆದರೆ ವಿಶ್ವಸಂಸ್ಥೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿದ್ದರಿಂದ ಕಲಾಂ ಅವರು ಆ ಆಹ್ವಾನ ತಿರಸ್ಕರಿಸಿದ್ರು. ಅವತ್ತು ಬಿಜೆಪಿ ನಾಯಕರಿಗೆ ಧರ್ಮ ಅಡ್ಡ ಬಂದಿರಲಿಲ್ಲವೇ? 2009ರಲ್ಲಿ ಬಿಜೆಪಿ ಸರ್ಕಾರದ ವಕ್ಫ್ ಸಚಿವ ಮುಮ್ತಾಜ್ ಅಲಿ ಖಾನ್ ಅವರು ದಸರಾ ಹಿಂದೂ ಮುಸ್ಲಿಮರ ಉತ್ಸವ ಎಂಬ ಹೇಳಿಕೆ ನೀಡಿದ್ರು. ಕರ್ನಾಟಕದ ಈ ಅದ್ವಿತೀಯ ಉತ್ಸವವು ಜಾತ್ಯತೀತತೆಯ ಸಂಕೇತವಾಗಿದ್ದು ಕೇವಲ ಹಿಂದೂಗಳು ಮಾತ್ರವಲ್ಲದೆ ಎಲ್ಲರ ಹಬ್ಬವಾಗಿದೆ ಎಂದು ವಿವರಿಸಿದ್ರು. ಅವತ್ತೇಕೆ ಈ ಬಿಜೆಪಿ ನಾಯಕರು ತಮ್ಮದೇ ಸಚಿವರ ಹೇಳಿಕೆಯನ್ನ ಖಂಡಿಸಿರಲಿಲ್ಲ? 2011ರಲ್ಲಿ ಡಿವಿ ಸದಾನಂದ ಗೌಡರು ಸಿಎಂ ಆಗಿದ್ದಾಗ ಬಿಜೆಪಿ ಸರ್ಕಾರ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಧಾರ್ಮಿಕ ಮುಖಂಡರನ್ನ ಕರೆಸಿ ಸೌಹಾರ್ದ ದಸರಾ ಎಂಬ ವಿಶೇಷ ಕಾರ್ಯಕ್ರಮ ಆಯೋಜಿಸಿತ್ತು. ಸರ್ಕಾರದ ಪ್ರತಿನಿಧಿಯಾಗಿ ಬಿಜೆಪಿ ಸಚಿವ ಎಸ್.ಎ. ರಾಮದಾಸ್ ಭಾಗವಹಿಸಿ ದಸರಾ ಆಚರಣೆಯಲ್ಲಿ ಸರ್ವಧರ್ಮ ಭಾಗಿತ್ವದ ಭಾಷಣ ಮಾಡಿದ್ರು. ಆಗ ಯಾಕೆ ಬಿಜೆಪಿ ನಾಯಕರಿಗೆ ದಸರಾ ಹಬ್ಬದಲ್ಲಿ ಅನ್ಯಧರ್ಮೀಯರ ಭಾಗವಹಿಸುವಿಕೆ ಅಪತ್ಯ ಎನಿಸಿರಲಿಲ್ಲ? 2017ರಲ್ಲಿ ದಸರಾ ಉದ್ಘಾಟನೆಗೆ ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ ಅವರನ್ನ ಸರ್ಕಾರ ಆಹ್ವಾನಿಸಿದಾಗ ಮೈಸೂರು ಸಂಸದರಾಗಿದ್ದ ಬಿಜೆಪಿಯ ಪ್ರತಾಪ್ ಸಿಂಹ ಅದನ್ನ ಸ್ವಾಗತ ಮಾಡಿದ್ರು. ಆಗ ಯಾಕೆ ಬಿಜೆಪಿ ನಾಯಕರಿಗೆ ಧರ್ಮ ಅಡ್ಡಿ ಬರಲಿಲ್ಲ? ಕಳೆದ ವರ್ಷ ಜೈನ ಧರ್ಮೀಯರಾದ ಹಿರಿಯ ಸಾಹಿತಿ ಹಂಪ ನಾಗರಾಜಯ್ಯನವರು ದಸರಾ ಉದ್ಘಾಟನೆ ಮಾಡಿದಾಗಲೂ ಬಿಜೆಪಿಯವರು ತಕರಾರು ತೆಗೆದಿರಲಿಲ್ಲ. ಆದ್ರೆ ಈಗ ಭಾನು ಮುಷ್ತಾಕ್ ಬಗ್ಗೆ ಮಾತ್ರ ಬಿಜೆಪಿಯವರಿಗೆ ಧರ್ಮ ನೆನಪಾಗುತ್ತಿರೋದು ವಿಪರ್ಯಾಸ. ಬಿಜೆಪಿಯವರ ಪ್ರಕಾರ ಅವರು ಏನು ಮಾಡಿದರೂ ಮಾಡಬಹುದು, ಆದರೆ ಬೇರೆಯವರು ಮಾಡಿದ್ರೆ ಮಾತ್ರ ಅದು ಅಪರಾಧ.
ಇಲ್ಲಿ ನನ್ಗೆ ಯತ್ನಾಳು ಪ್ರತಾಪ್ ಸಿಂಹ ಕೊಟ್ಟಿದಾರ ರೀ. ಇವ್ರಿಗೆ ನನ್ಗೆ ಬುಕ್ಕರ್ ಬಂದಾಗ ಒಂದು ಕಂಗ್ರಾಚುಲೇಟ್ ಮಾಡುವಷ್ಟು ಕೂಡ ಇವ್ರಿಗೆ ಸಂತೋಷ ಇಲ್ಲ. ಮಾನಸಿಕ ದಾರಿದ್ರ್ಯದಿಂದ, ಬೌದ್ಧಿಕ ದಾರಿದ್ರ್ಯದಿಂದ ನರಳ್ತಾ ಇದ್ದಾರೆ. Why they have not congratulated me?
ಈ ಬಾರಿಯ ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತರಾದ ಭಾನು ಮುಷ್ತಾಕ್ ಆಯ್ಕೆಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರ ಟೀಕೆ ಮುಂದುವರಿತಾನೇ ಇದೆ. ಅದರಲ್ಲೂ ಮಾಜಿ ಸಚಿವ ಪ್ರತಾಪ್ ಸಿಂಹ ಈ ವಿಚಾರದಲ್ಲಿ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ರೀಸೆಂಟ್ ಆಗಿ ಸುದ್ದಿಗಾರರ ಜೊತೆ ಮಾತನಾಡ್ತಾ ಇರಬೇಕಾದ್ರೆ ಅವ್ರು ಹೇಳಿಕೆಯನ್ನ ಕೊಟ್ಟಿದ್ರು, ಮುಸ್ಲಿಂ ಅನ್ನೋ ಕಾರಣಕ್ಕೆ ನಾನು ವಿರೋಧ ಮಾಡ್ತಾ ಇಲ್ಲ, ಟಿಪ್ಪು ಜಯಂತಿ ಮಾಡಿ ಅಂತ ಮುಸ್ಲಿಮರು ಕೇಳಿರ್ಲಿಲ್ಲ, ಸಿದ್ದರಾಮಯ್ಯ ಮುಸ್ಲಿಮರ ಓಲೈಕೆಗೆ ಟಿಪ್ಪು ಜಯಂತಿ ಮಾಡಿದ್ರು, ಬಾನು ಮುಷ್ತಾಕ್ರನ್ನ ದಸರಾ ಉದ್ಘಾಟನೆಗೆ ಕರೀರಿ ಅಂತ ಯಾವ ಮುಸ್ಲಿಮರು ಕೇಳಿರ್ಲಿಲ್ಲ, ಆದ್ರೂ ಸಿದ್ದರಾಮಯ್ಯನವರು ಮಾಡಿದ್ರು. ಬಾನು ಮುಷ್ತಾಕ್ ಅವರಿಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ, ಜನಸಾಹಿತ್ಯ ಸಮ್ಮೇಳನದಲ್ಲಿ ನಿಮ್ಮ ಭಾಷಣ ಏನಿತ್ತು ಅಂತ ಕೆಲವೊಂದು ಪ್ರಶ್ನೆಗಳನ್ನ ಮಾಡಿದ್ದನ್ನ ನೀವು ನೋಡೇ ಇದ್ದೀರಾ. ಹಾಗೆ ನೀವು ನಂಬಿರೋ ನಿಮ್ಮ ಅಲ್ಲ ನಿಮ್ಮನ್ನ ಮಸೀದಿಗೆ ಕರೆಸ್ಕೊಳ್ಳೋದಿಲ್ಲ, ನಮ್ಮ ದೇವರು ಹೇಗೆ ಕರೆಸ್ಕೊಳ್ತಾರೆ ಅಂತಾನು ಪ್ರಶ್ನೆ ಮಾಡಿದ್ರು. ಈಗ ಬಾನು ಮುಷ್ತಾಕ್ ಅವರು ಮಾತನಾಡಿದ್ದಾರೆ ಎನ್ನಲಾದ ಒಂದು ಆಡಿಯೋವನ್ನ ಹಂಚಿಕೊಂಡು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸಂಸದ ಪ್ರತಾಪ್ ಸಿಂಹ. ಅದರಲ್ಲಿ ಏನಂತಂದ್ರೆ, ಭಾನು ಮುಷ್ತಾಕ್ ಅವರು ದೂರವಾಣಿ ಕರೆಯಲ್ಲಿ ಮಾತನಾಡ್ತಾ ಇರೋ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಬಗ್ಗೆ, ಯತ್ನಾಳ್ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಅಂದ್ರೆ ನನಗೆ ಬೂಕರ್ ಬಂದಾಗ ಅಭಿನಂದನೆಯನ್ನ ಇವ್ರು ಯಾರೂ ಸಲ್ಲಿಸಲಿಲ್ಲ, ಯತ್ನಾಳ್ ಆಗ್ಲಿ ಪ್ರತಾಪ್ ಸಿಂಹ ಆಗ್ಲಿ. ಇದನ್ನ ಹಂಚ್ಕೊಂಡಿರುವಂತ ಪ್ರತಾಪ್ ಸಿಂಹ ಅವರು ಮಾನಸಿಕ ದಾರಿದ್ರ್ಯದಿಂದ, ಬೌದ್ಧಿಕ ದಾರಿದ್ರ್ಯದಿಂದ ನರಳ್ತಾ ಇದ್ದಾರೆ ಅಂತ ಮಾತನಾಡಿದ್ರು. ಆ ಆಡಿಯೋವನ್ನ ಶೇರ್ ಮಾಡಿಕೊಂಡು ಪ್ರತಾಪ್ ಸಿಂಹ ಅವರು ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ನನಗೆ ಬೂಕರ್ ಬಂದಾಗ ಅಭಿನಂದನೆ ಸಲ್ಲಿಸಲಿಲ್ಲ ಎಂದ ಬೂಕರ್ ಬಾನು, ಮೇ 21ರಂದು ಅಭಿನಂದನೆ ಸಲ್ಲಿಸಿದ್ದೀನಿ ಮೇಡಮ್, ಈಗ ಹೇಳಿ ಬೌದ್ಧಿಕ ದಾರಿದ್ರ್ಯದಿಂದ ನರಳ್ತಾ ಇರೋರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಒಟ್ನಲ್ಲಿ ಪ್ರತಾಪ್ ಸಿಂಹ ಆದಿಯಾಗಿ ಅನೇಕ ನಾಯಕರು ಈ ವಿಚಾರದ ಬಗ್ಗೆ ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ನಾಯಕರು ಇದಕ್ಕೆ ಸಮರ್ಥನೆಯನ್ನ ಕೊಟ್ಕೊಂಡು ಬರ್ತಾ ಇದ್ರು ರಾಜ್ಯದ ಜನರಿಗೂ ಕೂಡ ಈ ವಿಚಾರ ಸ್ವಲ್ಪ ಅಸಮಾಧಾನಕ್ಕೆ ಕಾರಣ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ನಿಲುವನ್ನ ತಾಳುತ್ತೆ ಕಾದು ನೋಡಬೇಕು.
ನನ್ಗೆ ಯತ್ನಾಳು ಪ್ರತಾಪ್ ಸಿಂಹ ಕೊಟ್ಟಿದಾರ ರೀ? ಇವ್ರಿಗೆ ನನ್ಗೆ ಬುಕ್ಕರ್ ಬಂದಾಗ ಒಂದು ಕಂಗ್ರಾಚುಲೇಟ್ ಮಾಡುವಷ್ಟು ಕೂಡ ಇವ್ರಿಗೆ ಸಂತೋಷ ಇಲ್ಲ. ಮಾನಸಿಕ ದಾರಿದ್ರ್ಯದಿಂದ, ಬೌದ್ಧಿಕ ದಾರಿದ್ರ್ಯದಿಂದ ನರಳ್ತಾ ಇದ್ದಾರೆ. Why they have not congratulated me? ಇವ್ರಿಗೆ ನನ್ಗೆ ಬುಕ್ಕರ್ ಬಂದಾಗ ಒಂದು ಕಂಗ್ರಾಚುಲೇಟ್ ಮಾಡುವಷ್ಟು ಕೂಡ ಇವ್ರಿಗೆ ಸಂತೋಷ ಇಲ್ಲ. ಮಾನಸಿಕ ದಾರಿದ್ರ್ಯದಿಂದ, ಬೌದ್ಧಿಕ ದಾರಿದ್ರ್ಯದಿಂದ ನರಳ್ತಾ ಇದ್ದಾರೆ. Why they have not congratulated me?